ಚಿತ್ರದುರ್ಗ ನಗರದ ಮಹಾತ್ಮ ಗಾಂಧಿ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಒಡೆದು ತಿಂಗಳುಗಳೇ ಕಳೆದಿದ್ದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಗಮನ ಹರಿಸದೆ ಬೇಜವಾಬ್ದಾರಿ ತೋರಿಸುತ್ತಿದ್ದಾರೆಂದು ಕರ್ನಾಟಕ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್ ಹೇಳಿದರು. ವಾಣಿವಿಲಾಸ ಸಾಗರದಿಂದ ಚಿತ್ರದುರ್ಗ ನಗರಕ್ಕೆ ಕುಡಿಯುವ ನೀರು ಪೂರೈಕೆಯಾಗುತ್ತಿದ್ದು, ನೀರು ಪೂರೈಕೆಯಾಗುವಂತಹ ಪೈಪ್ ಒಡೆದು ಅದರಲ್ಲಿ ಶೌಚಾಲಯದ ನೀರು, ಕೆಸರು, ಚರಂಡಿ ನೀರು ಮಿಶ್ರಣಗೊಂಡು ಮನೆಗಳಿಗೆ ಪೂರೈಕೆಯಾಗುತ್ತಿದೆ. ಈ ಬಗ್ಗೆ ನಗರಸಭೆಯ ಇ ಮುನಿಸ್ವಾಮಿ ಅವರಿಗೆ ಹೇಳಿದರೆ ರಿಪೇರಿ ಮಾಡಲು 3-4 ದಿನ ಆಗುತ್ತೆ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕವಾಡಿಗರಹಟ್ಟಿಯಲ್ಲಿ ಕಲುಷಿತ ನೀರು ಸೇವಿಸಿ ಆದಂತಹ ದುರ್ಘಟನೆ ಮತ್ತೆ ಆಗಬಾರದೆಂಬಂತಹ ಕಾರಣಕ್ಕೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗಿಲ್ಲ. ಕೂಡಲೇ ನಗರಸಭೆ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲದೆ ಹೋದರೆ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸುವಂತಹ ಎಚ್ಚರಿಕೆಯನ್ನು ಶಿವಕುಮಾರ್ ನೀಡಿದ್ದಾರೆ.
ಏನು ಚಿತ್ರದುರ್ಗದಲ್ಲಿ ಕೌಡಿಗರಟ್ಟಿ ಪ್ರಕರಣದಲ್ಲಿ 6 ಜನ ಅಶುದ್ಧವಾದಂಥ ನೀರನ್ನು ಕುಡಿದು ಸಾವನ್ನಪ್ಪಿ 250ಕ್ಕೂ ಹೆಚ್ಚು ಜನ ಅಸ್ವಸ್ಥರಾದಂತಹ ಘಟನೆ ಇನ್ನೂ ಮಾಸುವ ಮುನ್ನವೇ 2 ವರ್ಷ ಆಯಿತು. ಈಗಾಗಲೇ ಚಿತ್ರದುರ್ಗದಲ್ಲಿ bengaluru ರಸ್ತೆಯಿಂದ ಗಾಂಧಿನಗರಕ್ಕೆ ಬರುವಂಥ ಸರ್ವಿಸ್ ರಸ್ತೆಯಲ್ಲಿ ಮಾರಿಕಣಿವೆಯ ನೀರಿನ ಪೈಪ್ಲೈನು ಒಡೆದೋಗಿ ಅದರಲ್ಲಿ ಆಗಲೇ ಆಲ್ರೆಡಿ ಅಲ್ಲಿನ ಶೌಚಾಲಯದ ನೀರು ಮತ್ತು ಕೊಚ್ಚೆ ಮಿಶ್ರಿತ ಮತ್ತು ನಾಯಿ ಸತ್ತಿರ್ತಕ್ಕಂಥದ್ದು ಮತ್ತು ಸಾಕಷ್ಟು ಗಲೀಜು ಆಗಿರ್ತಕ್ಕಂಥದ್ದು ನೀರು ಲೀಕೇಜ್ ಆಗ್ತಿದೆ. ಸುಮಾರು 2 ತಿಂಗಳಿಂದ ಆಗ್ತಿದೆ ಅಂತೇಳಿ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ನಾವು ಇದ್ರ ಬಗ್ಗೆ ಈಗ ನಾನು ಆಲ್ರೆಡಿ ಮುನಿಸ್ವಾಮಿ ಅವರಿಗೆ, AW ಅವರಿಗೆ ಮಾತಾಡಿದ್ರೆ ಇನ್ನೂ 2-3 ದಿನ ಬೇಕು ಅಂತ ಹೇಳ್ತಾರೆ. ನೋಡಿ ಸ್ವಾಮಿ, ಕೌಡಿರಟ್ಟಿ ಪ್ರಕರಣದಲ್ಲಿ ಏನು ಸತ್ತೋದಂಥ 6 ಜನರನ್ನ ಮತ್ತೆ ಗಾಂಧಿನಗರ IDP layout ಆಸ್ಪತ್ರೆವರೆಗೂ ಆ ಮಾರಿ ಕಣಿವೆ ನೀರು ಹೋಗುತ್ತೆ. ಈ ಅಶುದ್ಧವಾದಂಥ ನೀರನ್ನ ಕುಡಿದು ಮತ್ತೆ ಬೇರೆಯೊಬ್ಬರು ಅಸ್ವಸ್ಥರಾಗಿ ಸಾಯುವ ಮುನ್ನ ನಗರಸಭೆ ಜಿಲ್ಲಾಡಳಿತ ಈ ಕೂಡಲೇ ಇದರ ಬಗ್ಗೆ ಗಮನ ಹರಿಸ್ಬೇಕು. ಯಾವುದೇ ಕಾರಣಕ್ಕೂ ಈ ಇಲ್ಲಿನ ಅಶುದ್ಧವಾದಂಥ ನೀರು ಸಪ್ಲೈ ಆಗ್ತಿದೆ, ಈ ಕೂಡಲೇ ನಿಲ್ಲಿಸಬೇಕು. ಇದು ಭಾಳಷ್ಟು ಸೀರಿಯಸ್ ಆಗಿರ್ತಕ್ಕಂಥ ವಿಚಾರ. ಇದನ್ನ ಏನಾದರೂ ತಾವು ನೆಗ್ಲೆಕ್ಟ್ ಮಾಡಿದ್ರೆ ನಾವು ಖಂಡಿತವಾಗಿಯೂ ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಚಿತ್ರದುರ್ಗ ನಗರ ಜನತೆಗೆ ಅಶುದ್ಧವಾದಂಥ ನೀರನ್ನು ಕುಡಿಸ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಎಚ್ಚರಿಕೆ ನೀಡುವ ಮುಖೇನ ಮುನಿಸ್ವಾಮಿ ಅವರ ನೆಗ್ಲಿಜೆನ್ಸಿಯನ್ನು ಈ ಕೂಡಲೇ ಪರಿಗಣಿಸಿ ಅವ್ರನ್ನ ಅಮಾನತು ಮಾಡಬೇಕು ಪೌರಾಯುಕ್ತರು ಮತ್ತು ಜಿಲ್ಲಾಡಳಿತ. ಯಾಕಂದರೆ ಚಿತ್ರದುರ್ಗದಲ್ಲಿ ಕೌಡಿಗರಟ್ಟಿ ಪ್ರಕರಣ ಇನ್ನೂ ಮಾಸಿಲ್ಲ ಸ್ವಾಮಿ, ಅಂತ ಪ್ರಕರಣ ಮರುಕಳಿಸೋದಕ್ಕಿಂತ ಮುಂಚೆ ಅದನ್ನು ಸರಿಪಡಿಸಬೇಕು ಅಂತೇಳಿ ಕರುನಾಡ ವಿಜಯ ಸೇನೆ ಒತ್ತಾಯಿಸ್ತಾ ಇದೆ. ನಮಸ್ಕಾರ. ಇದು ಚಿತ್ರದುರ್ಗದ ಗಾಂಧಿನಗರ, ಅಂದರೆ bengaluru ಕಡೆಯಿಂದ ಬಂದು ಸರ್ವಿಸ್ ರಸ್ತೆ, ಗಾಂಧಿನಗರದಿಂದ ಚಿತ್ರದುರ್ಗ ನಗರಕ್ಕೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಇದು ಒಂದು ಮಾರಿಕಣಿವೆ ಪೈಪ್ಲೈನ್ ಹೋಗಿರ್ತಕ್ಕಂತಹದ್ದು. ಇಲ್ಲಿ ಈಗಾಗಲೇ ಕೊಳಚೆ ತುಂಬಿ ಈಗ ಆಲ್ರೆಡಿ ಒಂದು ತಿಂಗಳಿಂದ ಇಲ್ಲಿ ಸಾಕಷ್ಟು ಮಾರಿಕಣಿವೆ ನೀರು ಪೋಲಾಗ್ತಾ ಐತೆ. ಇದು ನೀರು ಬಂದಾದ್ಮೇಲೆ ಈ ನೀರು ಸಾರ್ವಜನಿಕರಿಗೆ ಕುಡಿಲಿಕ್ಕೆ ಹೋಗುತ್ತೆ. ಈ ನೀರು ಆಫ್ ಆಗ್ತಿದ್ದಂಗೆ ಏನಾಗುತ್ತೆ, ಇದೇ ನೀರೇ ಮತ್ತೆ ಒಳಗಡೆ ಎಳ್ಕೊಳುತ್ತೆ. ಇಷ್ಟೆಲ್ಲ ಕೊಚ್ಚೆ ಐತೆ, ಇಷ್ಟೆಲ್ಲ ಹಂದಿಗಳು, ಶೌಚಾಲಯದ ನೀರು ಪ್ರತಿಯೊಂದು ಕೂಡ ಇದರಲ್ಲಿ ಸೇರ್ತಾ ಐತೆ. ನನ್ನ ಒಂದು ಮನವಿ, ಈಗಾಗಲೇ 2 ವರ್ಷ ಮಾಸುವ ಮುನ್ನ ಕೌಡಿಗರಟ್ಟಿ ಪ್ರಕರಣ ಎರಡನೇದು ಆಗಬಾರ್ದು ಅಂತಂದ್ರೆ ಈ ನೀರು ಏನೀಗ ಕೌಡಿಗರಟ್ಟಿ ಪ್ರಕರಣದಲ್ಲಿ ಈಗಾಗಲೇ 6 ಜನ ಕಲುಷಿತ ನೀರು ಕುಡಿದು ಸತ್ತೋದ್ರು ಅಂತೇಳಿ ರಿಪೋರ್ಟ್ ಕೊಟ್ಟಾರೆ. ಅಂತಹ ಪ್ರಕರಣ ಮತ್ತೆ ಮರುಕಳಿಸಬಾರ್ದು. ಗಾಂಧಿನಗರ ಆಗಿರ್ಬೋದು, ಚಿತ್ರದುರ್ಗದ ಕೆಳಗೋಟೆ ಭಾಗದ ಕಡೆ ನೀರು ಹೋಗ್ತದೆ, ಇದು ಮಾರಿಕಣಿವೆ ನೀರು. ಯಾರಿಗೂ ಕೂಡ ಅನಾಹುತ ಆಗಬಾರ್ದು ಅಂದ್ರೆ ಈ ಕೂಡಲೇ ಸಂಬಂಧಪಟ್ಟಂತಹ ಇಲಾಖೆಯವರು ಈ ನೀರನ್ನ ಶುದ್ಧ ಮಾಡಿ ಈ ಒಡೆದೋಗಿರ್ತಕ್ಕಂಥ ಪೈಪ್ ಲೈನ್ನ ಸರಿಪಡಿಸದೆ ಹೋದ್ರೆ 100% ಎರಡನೇ ಕೌಡಿಗರಟ್ಟಿ ಪ್ರಕರಣ ಚಿತ್ರದುರ್ಗದಲ್ಲಿ ಮರುಕಳಿಸೋದಂತೂ ಸತ್ಯ. ಈ ಕೂಡಲೇ ಸಂಬಂಧಪಟ್ಟಂತ ನಗರಸಭೆ ಪೌರಾಯುಕ್ತರು, ಸಂಬಂಧಪಟ್ಟಂತ ಹೆಲ್ತ್ ಇನ್ಸ್ಪೆಕ್ಟರ್, ಇಂಜಿನಿಯರ್ ಹಾಗೂ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸದೆ ಹೋದ್ರೆ ಖಂಡಿತವಾಗಿಯೂ ಆಗ್ತಕ್ಕಂಥ ಮುಂದಿನ ಸಾವು ನೋವಿಗೆ ಜಿಲ್ಲಾಡಳಿತದೇ ಹೊಣೆಯಾಗಿರುತ್ತೆ. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇದನ್ನ ವಿಡಿಯೋನ ಕಳಿಸ್ತಿದ್ದೀನಿ. ಇದನ್ನ ಸರಿಪಡಿಸದೆ ಹೋದ್ರೆ ಇನ್ನು 2 ದಿನದಲ್ಲಿ ಇಲ್ಲಿ ರಸ್ತೆ ತಡೆ ಮಾಡುವ ಮುಖಾಂತರ ವಿಭಿನ್ನ ಹಾಗೂ ವಿನೂತನವಾದಂತಹ ಬೃಹತ್ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತೇಳಿ ಕರುನಾಡ ವಿಜಯ ಸೇನೆ ಎಚ್ಚರಿಕೆ ನೀಡುತ್ತೆ.